ನಾವು ಎಲ್ಲಿ ಹುಟ್ಟಬೇಕು ಅನ್ನೋದು ನಮ್ಮ ಕೈಲಿರಲ್ಲ, ಆದರೆ ನಾವು ಎಲ್ಲೋಗಿ ತಲುಪ್ತೀವಿ ಅನ್ನೋದು ಮಾತ್ರ ನಮ್ಮ ಕೈಲೇ ಇರುತ್ತೆ. ನಮ್ಮ ಗಮನ ಯಾವತ್ತೂ ನಮ್ಮ ಗುರಿ ಮೇಲೆ ಇರಬೇಕು, ಹಾಗೆ ನಮ್ಮ ಪ್ರಯತ್ನಗಳು ಕೂಡ ನಿರಂತರವಾಗಿರಬೇಕು. ನಮ್ಮ ಗುರಿ ಮುಟ್ಟೋ ತನಕ ನಾವು ಸೋಲೊಪ್ಕೋಬಾರ್ದು, ಸತತವಾಗಿ ಪ್ರಯತ್ನ ಮಾಡ್ತಾನೇ ಇರಬೇಕು. ಎಲ್ರಿಗೂ ನಮಸ್ಕಾರ, welcome to Ramu Astro. 2025ರಲ್ಲಿ ಧನುರಾಶಿಯವರ ಜೀವನ ಹೇಗಿರುತ್ತೆ ಅಂತ ನೋಡೋಣ. ವರ್ಷದ ಆರಂಭದಲ್ಲಿ ವಿದ್ಯಾರ್ಥಿಗಳಿಗೆ ಕೆಲವು ಅಡೆತಡೆಗಳು ಎದುರಾಗುತ್ತೆ. ಫೆಬ್ರವರಿ ತನಕ ತಾಳ್ಮೆಯಿಂದ ಇರಿ. ಕಾಲೇಜ್ಗೆ ಅಡ್ಮಿಷನ್ ಆಗೋರು, ಹೊಸ ಕೋರ್ಸಿಗೆ ಜಾಯಿನ್ ಆಗೋವಂಥವ್ರು, ಫಾರಿನ್ಗೋಗಿ ಹೈಯರ್ ಎಜುಕೇಷನ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರೋರು ಫೆಬ್ರವರಿ ನಂತರ ನಿರ್ಧಾರ ತಗೊಳ್ಳಿ. ಫೆಬ್ರವರಿ ನಂತರ ಸೂರ್ಯನ ಗೋಚಾರದ ಫಲವಾಗಿ ನಿಮಗೆ ಶುಭ ಫಲಗಳು ಸಿಗುತ್ತೆ, ಸ್ಕಾಲರ್ಶಿಪ್ ಸಿಗುತ್ತೆ. ಎಂಟ್ರೆನ್ಸ್ ಎಕ್ಸಾಮ್ ಬರೆದು ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರೋರಿಗೆ ಗೌರ್ಮೆಂಟ್ ಸೀಟ್ ಸಿಗುತ್ತೆ. ನೀವೇನಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಅಂದರೆ ಏಪ್ರಿಲ್, ಮೇ, ಜೂನ್ ಈ 3 ತಿಂಗಳಲ್ಲಿ ರಿಸಲ್ಟ್ ಬಂದರೆ ಗೌರ್ಮೆಂಟ್ ಜಾಬ್ ಕೂಡ ಸಿಗುತ್ತೆ. ಆದರೆ ನಿಮ್ಮ ಜಾತಕದಲ್ಲಿ ಸೂರ್ಯ ಚೆನ್ನಾಗಿರಬೇಕು. ಗುರು ಇವಾಗ 6ನೇ ಮನೇಲಿದೆ. ಮೇ 18 ಆದಮೇಲೆ 7ನೇ ಮನೆಗೆ ಬರುತ್ತೆ. ನಿಮ್ಮಲ್ಲಿ ಕೆಲವರಿಗೆ ಜಾತಕದಲ್ಲಿ ಗುರು ಚೆನ್ನಾಗಿಲ್ಲ ಅಂದರೆ ಒಂದು ವರ್ಷದಿಂದ ಹೆಲ್ತ್ ಇಶ್ಯೂಸ್ ಆಗ್ತಾ ಇರುತ್ತೆ, liver related issues, digestive problem, ಮತ್ತು ಕೆಲವರಿಗೆ ಇಮ್ಯುನಿಟಿ ಕಡಿಮೆ ಆಗಿರುತ್ತೆ. ಮೇ 15ರ ನಂತರ ಗುರು 7ನೇ ಮನೆಗೆ ಬರೋದ್ರಿಂದ ನಿಮಗೆ ಒಳ್ಳೆ ಟೈಮ್ ಶುರು ಆಗುತ್ತೆ. ಮೆಚುರಿಟಿ ಬರುತ್ತೆ, ನಾಲೆಡ್ಜ್ ಜಾಸ್ತಿ ಆಗುತ್ತೆ, ನಿಮ್ಮ ತಪ್ಪುಗಳ ಬಗ್ಗೆ ನಿಮಗೆ ಅರಿವಾಗುತ್ತೆ. ಗುರು 7ನೇ ಮನೆಯಿಂದ ನಿಮ್ಮ ಚಂದ್ರನ ನೋಡೋದ್ರಿಂದ ನೀವು ನಿಮ್ಮ ಜೀವನದಲ್ಲಿ ಸರಿಯಾದ ದಾರಿಲಿ ಹೋಗೋಕೆ ಶುರು ಮಾಡ್ತೀರಾ. ನೆಕ್ಸ್ಟ್ ಒಂದು ವರ್ಷ ಒಳ್ಳೆ ಗ್ರೋತ್ ಸಿಗುತ್ತೆ, ನಿಮ್ಮ ನೆಟ್ವರ್ಕ್ ಸರ್ಕಲ್ ಜಾಸ್ತಿ ಆಗುತ್ತೆ. ನಿಮ್ಮ ಸ್ನೇಹಿತರಲ್ಲಿ ನಿಮಗೆ ಒಳ್ಳೇದನ್ನು ಬಯಸುವಂಥವ್ರನ್ನ, ನಿಮ್ಮ ಹಿತೈಷಿಗಳನ್ನ ಮಾತ್ರ ನಿಮ್ಮ ಜೊತೆ ಇಟ್ಕೋತೀರಾ. ನಿಮಗೆ ಪರ್ಸ್ನಲ್ ಗ್ರೋತ್ ಕೂಡ ಆಗುತ್ತೆ. ಡಾಕ್ಯುಮೆಂಟೇಷನ್ ಪ್ರಾಬ್ಲಮ್ ಇದ್ದರೆ ಸಾಲ್ವ್ ಆಗುತ್ತೆ, ನಿಮ್ಮ ಆಸೆಗಳು ನೆರವೇರುತ್ತೆ. ಶನಿ ನಿಮ್ಮ ರಾಶಿಯಿಂದ 3ನೇ ಮನೇಲಿದೆ. ನೀವು ಏಪ್ರಿಲ್ ಮೇ ಒಳಗಡೆ ಪ್ರಾಪರ್ಟಿ, ವೆಹಿಕಲ್, ಮೆಷಿನರೀಸ್ ಪರ್ಚೇಸ್ ಮಾಡ್ತೀರಾ. ಮಾರ್ಚ್ 30ರ ನಂತರ ಶನಿ 4ನೇ ಮನೆಗೆ ಬರುತ್ತೆ. ನಿಮಗೆ ಅರ್ಧಾಷ್ಟಮ ಶನಿ ಶುರು ಆಗುತ್ತೆ. ನಿಮ್ಮ ಜಾತಕದಲ್ಲಿ ಶನಿ ಚೆನ್ನಾಗಿದ್ದರೆ ಕೆರಿಯರಲ್ಲಿ ಚೇಂಜಸ್ ಆಗುತ್ತೆ, ವರ್ಕ್ ಪ್ಲೇಸೇ ಚೇಂಜ್ ಆಗುತ್ತೆ, ಟ್ರಾನ್ಸ್ಫರ್ ಆಗ್ತೀರಾ, ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗುತ್ತೆ, ಹಾಗೆ ನಿಮ್ಮ ಇನ್ಕಮ್ ಕೂಡ ಜಾಸ್ತಿ ಆಗುತ್ತೆ. ಮುಂದಿನ 2.5 ವರ್ಷ ಅರ್ಧಾಷ್ಟಮ ಶನಿ ಇರೋದ್ರಿಂದ ನಿಮಗೆ ಟೆನ್ಷನ್ನು, ಸ್ಟ್ರೆಸ್ಸು ಇದೆಲ್ಲ ಜಾಸ್ತಿನೇ ಆಗುತ್ತೆ. ಶನಿ ನಿಮಗೆ ತಾಳ್ಮೆ ಹೇಳ್ಕೊಡ್ತಾನೆ, ಪಾಠ ಕಲಿಸ್ತಾನೆ. ಈ ಟೈಮಲ್ಲಿ ನಿಮ್ಮ ಜವಾಬ್ದಾರಿಗಳು ಹೆಚ್ಚಾಗಿರುತ್ತೆ. ನೀವು ಯಾರ ಮೇಲೂ ಅನುಮಾನ ಪಡಬಾರ್ದು. ವರ್ಕ್ ಪ್ಲೇಸ್ ಇರ್ಬೋದು ಅಥವಾ ಪರ್ಸ್ನಲ್ ಲೈಫ್ ಇರ್ಬೋದು, ತಾಳ್ಮೆಯಿಂದ ಇರಬೇಕು. ಪರಿಸ್ಥಿತಿಗಳು ಏನೇ ಇದ್ದರೂ ತಾಳ್ಮೆಯಿಂದ ನಿಭಾಯಿಸಬೇಕು. ಭಯ ಪಡಬೇಡಿ. ಪ್ರತಿ ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ದಾನ ಕೊಡೋದ್ರಿಂದ ನಿಮ್ಮ ಕಷ್ಟಗಳಿಗೆ ಪರಿಹಾರ ಕೂಡ ಸಿಗುತ್ತೆ. ಮೇ 18ರ ನಂತರ ರಾಹು 4ನೇ ಮನೆಯಿಂದ 3ನೇ ಮನೆಗೆ ಬರುತ್ತೆ. ಕಳೆದ 1.5 ವರ್ಷದಿಂದ ಪ್ರಾಪರ್ಟಿ, ವೆಹಿಕಲ್ ಪರ್ಚೇಸ್ ಮಾಡೋಕ್ಕೆ ಪ್ರಯತ್ನ ಪಟ್ಟು ತಗೊಳಕ್ಕಾಗಿರಲ್ಲ ಅಂಥವರೆಲ್ಲ ತುಂಬ ಬೇಜಾರಲ್ಲಿರ್ತೀರ. ಅವರೆಲ್ಲ ಈ ವರ್ಷ ಪ್ರಾಪರ್ಟಿ ತಗೋತೀರಾ. ನೀವು ಪ್ರಾಪರ್ಟಿ ತಗೊಳ್ಳೋದಕ್ಕೆ ಏನೇನು ಅಡ್ಡಿ ಆತಂಕಗಳಿತ್ತು ಅದೆಲ್ಲ ದೂರ ಆಗುತ್ತೆ. ತಾಯಿ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಕಡಿಮೆ ಆಗುತ್ತೆ. ಒಂದು ರೀತಿ ಮನಸ್ಸಿಗೆ ಶಾಂತಿ ಸಿಗುತ್ತೆ, ರಿಲೀಫ್ ಫೀಲ್ ಆಗುತ್ತೆ. ರಾಹು 3ನೇ ಮನೆಗೆ ಬರೋದ್ರಿಂದ ನಿಮಗೆ ಧೈರ್ಯ, ಬುದ್ಧಿವಂತಿಕೆ ಎಲ್ಲ ಜಾಸ್ತಿ ಆಗುತ್ತೆ.
Sales, marketing, media field, YouTube influencers, transport, travel ಫೀಲ್ಡಲ್ಲಿರೋರು ಇವ್ರದ್ದೆಲ್ಲ business expansion ಆಗುತ್ತೆ. ಇದೇ ಸಮಯದಲ್ಲಿ ಕೇತು ಕೂಡ 10ನೇ ಮನೆಯಿಂದ 9ನೇ ಮನೆಗೆ ಹೋಗುತ್ತೆ. ಕಳೆದ 18 ತಿಂಗಳಿಂದ ಕಾರ್ಯಕ್ಷೇತ್ರದಲ್ಲಿ ತುಂಬ ತೊಂದರೆ ಅನುಭವಿಸಿರ್ತೀರ, ಒಂದು ರೀತಿ ನಿರಾಸಕ್ತಿ ಆವರಿಸಿರುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಈ ಎಲ್ಲ ತೊಂದರೆಗಳಿಂದ ಕೂಡ ಬಿಡುಗಡೆ ಸಿಗುತ್ತೆ. ಹಾಗೆ ಹೊಸದಾಗಿ ಕೆಲಸ ಹುಡುಕ್ತಾ ಇರೋರಿಗೆ ಕೆಲಸನೂ ಸಿಗುತ್ತೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.